ಎಲ್ಲ ಬಂದು ಎತ್ತಿರೋದು ಮೇಡಮ್, ಅವರೆಲ್ಲ ಎತ್ಬಿಟ್ಟವರೆಲ್ಲ.
ಪೊಲೀಸರು ಎಸ್ಕೇಪ್.
ಪೊಲೀಸರು
ಅವ್ರಿಗೆ ತಪ್ಪಾಯ್ತು.
ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ತಪ್ಪು.
ಅವ್ರ ಬಾಡಿ
ಅವ್ರ ತಪ್ಪು ಯಾವ ಅವ್ರು ಯಾಕೆ ಹೊಡ್ಬಿಡ್ತಾರೆ?
ಬಾಡಿ ಕ್ಯಾಮ್ರಾನು ಅವಾಗ ಇದು ಮಾಡ್ಕೊಂಡಿಲ್ಲ ಅವರು.
ವಿಡಿಯೋದೆಲ್ಲ ತೋರ್ಸಪ್ಪ ವಿಡಿಯೋ.
ಸ್ಪಾಟಲ್ಲಿ ಇವ್ರು ಇವ್ರನ್ನ ಕೈ ಲೇಟ್ ಆಗೋದು ಇವ್ರು.
ಅಲ್ಲಿ ಏನಂದ್ರೆ ಟೆಂಪೋ ಮುಂದೆ ತೆಗ್ದು ಇವರೆಲ್ಲ ಎತ್ಕೊಂಡು ಪಾಪನು ಟೆಂಪೋನು ಮುಂದೆ ತೆಗ್ದು ಅದು ಗಾಡಿಗಳು ಸೈಡ್ ಹಾಕಿ ಇವರು ಕುಣ್ಸ್ಕೊಂಡು ಇದು ಮಾಡೋ ಗಂಟು ಅವ್ರು ಮುಂದೆ ಮೂನೇ ಇದೇ ಮಾಡಿಲ್ಲ. ಬೇರೆ ಇದ್ರು ಹೋಯ್ತರ ಶೋರೂಮ್ ಶೋರೂಮ್ ಬಂದು ಎತ್ತಿ ಕಳಿಸ್ಕೊಟ್ಟಿದ್ದಾರೆ.
ಅವರು ಹೆಲ್ಪ್ ಮಾಡಿ ಕಳಿಸಿದ್ದು ಹಾಸ್ಪಿಟ್ಲಿಗೆ.
ಪೊಲೀಸರು ಹೆಲ್ಪೇ
ಇಲ್ಲ, ಮಾಡಿಲ್ಲ.
ನೋಡಿ.
ಅವ್ರು ಆ ಜಾಗದಲ್ಲೇ ಯಾರು ಇಲ್ಲದೆ.
ಆದ್ರೆ ಅವ್ರು ಇವ್ರು ಬಂದು ಅಲ್ಲಿ ನೋಡಿ, ಪೊಲೀಸರು ಕಾಣ್ತಾರೆ, ಅವ್ರು ಸೈಡ್ ಕಳ್ಸಿದ್ದು ಬಂದು ಅವ್ರ ಗಾಡಿ ತಳ್ಳಕ್ ಬಂದಿದ್ದಾರೆ.
ಎಷ್ಟೊತ್ತು ತಗೊಂಡಿದ್ರು ಟೈಮಿಂಗ್ ಅಲ್ಲಿ?
ಶೋರೂಮ್ ಹುಡುಗರು ಅವರು.
ಹಾ, ಶೋರೂಮ್ ಹುಡುಗರು ಎತ್ತಿ ಎತ್ತಿರೋದು ಅವರೆಲ್ಲ ಎಸ್ಕೇಪ್. ಅವ್ರು ಗಾಡಿ ತಳ್ಬಿಟ್ಟು ಆಟೋದಾಗ ಕಳ್ಸಿದ್ಮೇಲೆ ಇವರೆಲ್ಲ ಹೊಟ್ಟೋಗ್ಬಿಟ್ರು.
ಮುಂದೆ ಆಟೋಗಾರ ಜಾಗ ಮಾಡಿ ಕಳಿಸ್ಬೇಕು ತಾನೆ, ಗಾಡಿ ತಳ್ಕೊಬಿಟ್ಟಿದ್ದಾರೆ.
ಅದು ಮದ್ದೂರು ಹಾಸ್ಪಿಟ್ಲಲ್ಲಿ ಏನಂದ್ರೆ ಏನಿಲ್ಲ, ಬರೀ ಒಂದು
ತಾಲೂಕು
ಇವ್ರಿಗೆ ಯಾವ್ಯಾವ
ಇಂಜೆಕ್ಷನ್ ಜ್ವರಕ್ಕೆ ಅಷ್ಟೇ ಗಾಂಜಾ ಮಾಡತ್ತೆ, ಏನು ಏನಿಲ್ಲ.
ಮಂಡ್ಯಕ್ಕೆ ಹೋಗಿ, ಮಂಡ್ಯಕ್ಕೆ ಹೋಗಿ.
ಎಲ್ಲ ಮಂಡ್ಯಕ್ಕೆ ಹೋಗಿ ಮಂಡ್ಯಕ್ಕೆ ಹೋಗಿ ಅಂತ.
ಒಂದು ನಿಮಿಷ, ಏನೇನು?
ಲೇಡಿ ಇನ್ಸ್ಪೆಕ್ಟರ್ ಬಂದ್ರು, ಅವ್ರು ಕರ್ಕೊ ಬರ್ತಾ ಇದ್ರೆ ನಮ್ಮ ಅಣ್ಣಗೆ ಅವಾಜು. ಅಲ್ಲಿ ಸ್ಟ್ರೈಕ್ ಮಾಡಕ್ ಕುತ್ಕೊಂಡಾಗ ನಾವು ಅಲ್ಲಿ ಅವಾಜು, ನಾವೆಲ್ಲ ಮಾತಾಡೋದು ನಿಮ್ಮ ಅನ್ಕೊಂಡು ಅವಾಜ್ ಆಗ್ತಿದ್ದಾರೆ.
ಯಾರದು?
ಟ್ರಾಫಿಕ್ ಪೊಲೀಸ್ ಅವರು.
ಲೇಡೀಸ್ ಪೊಲೀಸು ಯಾರು ಏನಂತ
ಲೇಡೀಸ್ ಪೊಲೀಸ್ ಅವರು ಡಬಲ್ ಸ್ಟಾರ್ ಅವರು. ನಾನು ನಾನು ತಿರುಗಿ ವಾಪಸ್ ಮಾಡ್ದೆ ಅವ್ರಿಗೆ ಅಲ್ಲೇ. ಯಾಕೆ ಕೊಡ್ತಾರೆ? ಹಾಗಾದ್ರೆ ನಿಮ್ ತಪ್ಪಿಲ್ಲ ಅಂದ್ಮೇಲೆ ಪೊಲೀಸರ ಓಡೋಗ್ತಾರೆ. ಈಗ ಆಕ್ಸಿಡೆಂಟ್ ಆಗಿ ಬಿದ್ದ ಮೇಲೆ ಅವ್ರು ತಡೆದಿಲ್ಲ ಅಂದ್ಮೇಲೆ ಬಿದ್ದ ಬಿದ್ಮೇಲೆ ಅವ್ರು ಯಾಕೆ ಓಡೋಗ್ತಾರೆ?
Family ಅದಾಗುವಂತ ಪರಿಸ್ಥಿತಿ ಏನಿಲ್ಲ
ಅವ್ರು ತಪ್ಪಿರ್ತಾನೆ ಓಡೋಗೋದು. ನಾಲ್ಕು ಜನ ಯಾಕೆ ಎಸ್ಕೇಪ್ ಆಗ್ತಾರೆ ಸ್ಪಾಟಲ್ಲಿ? ಅವ್ರು ತಪ್ಪಿಲ್ಲ ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಆಂಬುಲೆನ್ಸ್ ಫೋನ್ ಮಾಡಿ ಕರೆದಿ ಜಸ್ಟ್ ಅಲ್ಲೇ ಅಲ್ಲೇ ತಾನೇ ಹಾಸ್ಪಿಟಲ್ ಇತ್ತು. ಅಟ್ಲೀಸ್ಟ್ ಆಟೋ ಕರೆಸಿ ಹತ್ತು ಕಳ್ಸ್ಕೊಯ್ತಲ್ವ ಕಳ್ಸ್ಕೊಯ್ತಲ್ವ ಅವ್ರು ಕಳ್ಳರಾಗೋದಕ್ಕೋಸ್ಕರ ಎಸ್ಕೇಪ್ ಆದ ಅಲ್ಲಿಂದ. ಅವ್ರು ಅವ್ರಿಗೆ ತಪ್ಪಾಗಿರೋದಕ್ಕೆ ನಾನು ತಪ್ಪಾಗಿಲ್ಲ ಅಂತ ನೆನ್ನೆ ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾವೇನು ಮಾಡಿಲ್ಲ, ಟಚ್ ಮಾಡಿಲ್ಲ. ಅಯ್ಯಮ್ಮ ಲೇಡಿ ಇನ್ಸ್ಪೆಕ್ಟರ್ ಬಂದು ಹಂಗೆ ವಾದ ಮಾಡ್ತಾರೆ.
ಈಗ ಅವ್ರನ್ನ ಸಸ್ಪೆಂಡ್ ಮಾಡಿದಾರ?
ಅದೇ ಅವ್ರು ಮಾಡಿದ ಮೂರು ಜನ ಅಮಾನತ್ ಅಮಾನತ್ ಮಾಡಿ ಅಷ್ಟೇ. ಅದು ಅಮಾನತ್ ಅಂದ್ರೆ ಬರೀ ಎರಡು ತಿಂಗಳು ಅಷ್ಟೇ ಅವ್ರಿಗೆ ಅಷ್ಟೇ. ನಮ್ಮ ಪಾಪು ಬೆಲೆ ಎರಡು ತಿಂಗಳು ಅಷ್ಟೇ ವ್ಯಾಲ್ಯೂ. ಒಂದು ಪ್ರಾಣ ಪಾಪು ಪ್ರಾಣ ಹೋಯ್ತು ಅಂದ್ರೆ ಅದು ಅದು ಎರಡು ತಿಂಗಳು ಅಷ್ಟೇ.
ಆ ಪ್ರವಾಸದಲ್ಲಿ ಕೇಳೋದಕ್ಕೆ ಏನಕ್ಕೆ ಸಸ್ಪೆಂಡ್ ಮಾಡಿದ್ರ ಅಂತ ಕೇಳೋದಕ್ಕೆ ಅವರು ನಾವು ಬಾಡಿ ಕ್ಯಾಮ್ರಾ ಹಾಕಿರಲಿಲ್ಲ, ಆ ಆಕ್ಷನ್ ಮೇಲೆ ತಗೊಂಡಿದೀವಿ ನಾವು, ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳಿದ್ರು ಅಷ್ಟೇ.
ಲೋಕ ಅದಾಲತ್.
ಹಾಕದೆ ಈ ತಪ್ಪುಗಲ್ಲ.
ಅದಕ್ಕೆ ಹೌದು, ಅದ್ರ ಮೇಲೆ ಸಸ್ಪೆಂಡ್ ಮಾಡಿರೋದು ಅಂತ ಹೇಳಿದ್ರು ನನ್ನ ಲೋಕದಲ್ಲಿ.
ಈ ತಪ್ಪುಗಲ್ಲ.
ಆಮೇಲೆ ಈಗಲೂ ಎಫ್ I R ಅಲ್ಲೂ ಅಷ್ಟೇ ಅವ್ರನ್ನ ತಪ್ಪಿತಸ್ಥರು ಅಂತ ಏನೂ ಮೆನ್ಷನ್ ಮಾಡಿಲ್ಲ. ಅಲ್ಲಿ ಅಲ್ಲಿ ಏನು ಮೆನ್ಷನ್ ಮಾಡೋರೆ ಅಂತಂತಂದ್ರೆ ನಿರ್ಲಕ್ಷ್ಯ ಅಂತ.
ಹ್ಮ್
ಈಗ ಏನ್ ಏನ್ ನನ್ನಿಂದ ಏನ್ ಮಾಡ್ಬೋದು ಸಹಾಯ
ಏನು ಇನ್ನೇನು ಏನು ನಮ್ಮ ಮಕ್ಕಳಾಗ ಅಲ್ಲ, ಅಲ್ಲ, ಅಲ್ಲ.
ಈ ವಿಷಯದಲ್ಲಿ? ಅಲ್ಲ, ನಾನ್ ಖಂಡಿತ ನಾನು ಡಿ ಸಿಗೆ ಎಸ್ ಪಿಗೆ ಮಾತಾಡ್ತೀನಿ.
ಅದೊಂದು ನಿಮಗೆ ಈ ವಿಷಯದಲ್ಲಿ ಯಾವ ರೀತಿ ನ್ಯಾಯ
ಅಕ್ಕ, ಆ ನ್ಯಾಯ ಯಾವ ರೀತಿ ಅಂದರೆ ಇನ್ನು ನಾವು ಮುಂದೆ ನಮ್ಮ ಮಕ್ಕಳಿಗಾದಂಗೆ ಬೇರೆ ಬಡ ಮಕ್ಕಳಿಗಾಗೋದು ಬೇಡ. ತಾಲೂಕು ತಾಲೂಕು ಹಾಸ್ಪಿಟ್ಲಿಗೆ ಎಲ್ಲ ಔಷಧಿಗಳನ್ನು ಅವ್ರಿಗೆ ಒಂದು ಜ್ವರ ಬರಲಿ, ಜ್ವರಕ್ಕೂ ಬಂದಾನುವೆ ಇವತ್ತು ನರ್ಸಿಂಗ್ ರೂಮ್ಗಳು ನಡೀತಾರೋ ಅದೇ ಮದ್ದೂರಲ್ಲಿ ತಾಲೂಕು ಮಟ್ಟ ಅಲ್ಲ ಹಾಸ್ಪಿಟಲ್ ನಡೀತಾ ಇಲ್ಲ.
ತಾಲೂಕು ಏನರ್ಥ ಮೇಡಮ್? ಎಷ್ಟು ಹಳ್ಳಿಗಳು ಇದಾರೆ ಮೇಡಮ್ ಅಕ್ಕಪಕ್ಕ? ಎಷ್ಟು
ಮಿನಿಮಮ್ ಒಂದು ನಾಯಿ ಕಡಿತ ದಿನಕ್ಕೆ
ನಾಯಿ ಕಡಿತದ್ದೆಲ್ಲ ದಿನಕ್ಕೆ ಐದು ಕೇಸ್ ಬರ್ತವೆ. ಇಂಥವು ಎಷ್ಟಾಯ್ತು. ಆಮೇಲೆ ಈಗ ಸರ್ ಯಾವ್ದು ಕರಲ್ಲಿ ಮಂಡ್ಯ ಹೋಗಿ ಮಂಡ್ಯ ಹೋಗಿ ಮಂಡ್ಯ ಹೋಗಿ ಬಡವರು ಕಡು ಬಡವರು ಏನು ಮಾಡ್ತಾರೆ?
ಏನಂದ್ರೆ
ಈಗ ಏನ್ ಮಾಡ್ತಾರೆ, ಸಾಕಷ್ಟು ಕಡೆ ಡಾಕ್ಟರ್ಗಳು ಸುಮ್ಮನೆ ಅಟೆಂಡೆನ್ಸ್ ಹಾಕಿ ಹೋಗ್ತಾರೆ.
ಹಾ, ಅಷ್ಟೇ, ಅಷ್ಟೇ.
ಹಳ್ಳಿಗಲ್ಲಲ್ಲಿ ಅವ್ರಿಗೆ ಸರ್ವಿಸ್ ಮಾಡೋಕೆ ಇಷ್ಟ ಇಲ್ಲ, ಬರೀ ಸಂಬಳ ತಗೊಂಡು ಹೋಗ್ತಾರೆ.
ಹಾ, ಇಷ್ಟ ಇಲ್ಲ. ಆ ರೀತಿಲಿ ಹಾಗೆ ಮಾಡಿ ಮರ ಮಾಡಿ.
ಆ ಥರ ನಿಜ. ಹತ್ತು ಗಂಟೆ ಬರೋದು, ಹನ್ನೆರಡು ಗಂಟೆ ಬರೋದು, ಹನ್ನೆರಡು ಗಂಟೆ ಬರೋದು, ಒಂದು ಗಂಟೆ ಬರೋದು.
ಅಟ್ಲೀಸ್ಟ್ ಹೊರಗಡೆ ತಗೊಬರ್ರಪ್ಪ ಅಂದ್ರೆ ತಂದ್ಕೊಡ್ತಾರೆ. ಪ್ರಾಣಕ್ಕಾದ್ರೆ ಯಾರು ಎಂಥ ಬಡವನಾದ್ರೂ ಪಾಪ ಎದುರಲ್ಲ, ನಮ್ಮ ಪ್ರಾಣ ಒಳಕಲ್ಲಿ ನಿಂತು ಇದು ಮಾಡ್ತಾರೆ. ನಾವು ಹೊರಗಡೆಗಾರು ಬರ್ಕೊಂಡಿರೋ ಆ ಗಳಿಗೆಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ತಂದ್ಕೊಡ್ತಾರೆ. ಈ ಅನಾಹುತಕ್ಕೆ ಇವರೇ ಡಿಪಾರ್ಟ್ಮೆಂಟ್ವರು, ಆರೋಗ್ಯ ಡಿಪಾರ್ಟ್ಮೆಂಟವರು, ಈ ಪೊಲೀಸ್ ಡಿಪಾರ್ಟ್ಮೆಂಟವರು ಇವರೇ ಕಾರಣ ಹೇಳಬೇಕು ಅಂದರೆ ಯಾರು ಇದೆಲ್ಲ ಪಾಪ ಎಲ್ಲ ಇವರು ಇವು ತಾಲೂಕು ಮಾಡ್ತಾರೆ. ಇದೇನು ಇದೇನು ಸುಮಾರು ನಾವು ವರ್ಷ ನಮಗೂ ಅರವತ್ತು ವರ್ಷ ಮೇಲೆ ಅರವತ್ತು ವರ್ಷ ಮೇಲೆ ಆಗಿದೆ, ಅರವತ್ತೆರಡು ವರ್ಷ.
ಬೆಟ್ಟಲ್ಲಿ ಮೇಡಮ್, ಎರಡು ಬೆಟ್ಟಲ್ಲಿ ಆ ಡಾಕ್ಟರ್ ಮುಟ್ಟೆ ನೋಡಿಲ್ಲ, ಎರಡು ಬೆಟ್ಟಲ್ಲಿ
ಹೋಗಿ ಮಂಡ್ಯಕ್ಕೆ, ಹೋಗಿ ಮಂಡ್ಯಕ್ಕೆ ಅಂತ.
ಹಾಂ.
ಇಂಜೆಕ್ಷನ್ ಹಾಕಿಲ್ಲ.
ಅಲ್ಲಿಗೆ ಬಂದ ಒಂದು ನರ್ಸುಗಳು ಬಂದ.
ಕ್ಲೀನ್ ಮಾಡೋ ಎರಡೇ ಬೆಟ್ಟು ಮೇಡಮ್ ಅವ್ರು.
ನಾಯಿ ಕಚ್ಚೋ ಟೈಮ್ ಕ್ಲೀನ್ ಮಾಡಿಲ್ಲ, ನಮ್ಮ ಕೈಲೇ ಮಾಡಿಸಿದ್ದಾರೆ.
ಮಾಡಿಸಿ ನಾವೇ
ನಮ್ಮ ಕೈಲೇ ಸೋಪ್ ಹಾಕಿ ಮುಖ ತೋರಿಸ್ಕೊ ಬನ್ನಿ ಅಂತ ಕಳ್ಸಿದ್ರು.
ಹ್ಞೂ ಮೇಡಮ್ ಅವರೇ, ನಾವು ನಾವೇನು ಮಾಡೋದು ಗಾಬರಿ.
ಯಾರು ಡಾಕ್ಟರ್ ಹೆಸರು ಅದಕ್ಕೆ?
ಈಗ ನರ್ಸುಗಳು ಆ ರೀತಿ ವ್ಯವಸ್ಥೆ ಇದೆ, ಆ ರೀತಿ ವ್ಯವಸ್ಥೆ ಇದೆ ನಮ್ಮ ತಾಲೂಕಲ್ಲಿ. ನಾವೇನು ಪಾಪ ನಮ್ಮ
ಮಾಡ್ಕೊಳ್ಳಿ ಹೆಂಗೈತೆ ಅಂದ್ರೆ ಬಡ ಮಕ್ಳು ಮುಟ್ಟೋದೇ ಕಷ್ಟ ಅಂದ್ರೆ ಅಲ್ಲಿ ಮುಟ್ಟೋದಲ್ಲ, ಇನ್ನು ಬೇರೆಯವ್ರಿಗೆಲ್ಲ ಏನು ಮಾಡ್ತೀವಿ? ಅದೇ ದುಡ್ಡು ಕೊಟ್ರೆ
ಇಷ್ಟು ಎದ್ದಾರ್ವ ಹಿಂಗ್ ನೋಡಾರು ನೋಡಿಲ್ಲ ಮೇಡಮ್ ಅವರು. ನಾನು ಇವರು ಪಾಪಗೆ ಇಂಜೆಕ್ಷನ್ ಮಾಡಿಸ್ಕೊಬರಿಗೆ ಅಂದ್ಬಿಟ್ಟು ನಾವೇನು ಮಾಡೋದು, ಪ್ರೈವೇಟ್ ಅಲ್ಲಾರ್ವ ಮಾಡಿಸ್ಕೋಬೇದ ಇಂಜೆಕ್ಷನ್ ಇದು ಮಾಡಿಸ್ಕೊಂಡು ಹೋದ್ರು ಅಂತ ನಾವು ಕೇಳಕ್ಕೂ ಹೋಗಿದ್ದೀವಿ ಮೇಡಮ್ ಅವರೇ.
ಅದಕ್ಕೆ ರೆಫರ್ ಮಾಡಿ ಅಂತ
ನಾವು ಅದಕ್ಕೆ ನೋಡಿ ಅಲ್ಲಿ ಬಂದಾಗ ಕಳಿಸ್ತೀನಿ ಅಂತ ಎಷ್ಟು ಒಂದು ನಿಮಿಷ ಮಾತಾಡೋದು ಅವ್ರು. ಹಿಂಗೆ ಮೇಡಮ್ ಅವರೇ ಬೆಟ್ಟು ಆ ಮಗುಗೆ
ಅದೇ ನೀವು ಹೇಳುವಂಗೆ ಬೇಕಾ ಬಿಟ್ಟೆಗೆ ಏನೋ ಬೇಕು ಡಾಕ್ಟ್ರು ಅಷ್ಟೇ ನಿರ್ಲಕ್ಷ್ಯ.
ನಿರ್ಲಕ್ಷ್ಯ. ಆರೋಗ್ಯ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಎರಡು
ನರ್ಸಿಂಗ್ ಹೋಮ್ ಮಡಿಕೊಬಿಟ್ಟು ಬೇಕಾ
ಎಲ್ಲ ಎಲ್ಲ ಇವೆರಡು ಡಿಪಾರ್ಟ್ಮೆಂಟ್ ಇಲ್ಲಿ ಇವೆರಡು ಇಲ್ಲಾದ್ರೆ ನಾನು ನಮಗಾದ ಮಾತು ಸ್ಥಿತಿ ನಮ್ಮ ಬೇರೆ ಮುಂದೆ ಆಗೋದು ಬೇಡ. ಬಡ ಮಕ್ಕಳುಗಳು ಇನ್ನೂ ಬ- ತೀರಾ ಕೂಲಿಗೆ ಕೊಂಡೋರು ಅವರೇ.
ಇಲ್ಲ, ಯಾರಿಗೂ ಆಗ್ಬಾರ್ದು,
ಯಾರಿಗೂ ಆಗಬಾರ್ದು ಪಾಪ, ನಮಗಾದನ್ನೇ ಈ ರೀತಿ ಆಗಬಾರ್ದು.
ನಾವು ಮಂಡ್ಯಕ್ಕೆ ತಗೊಂಡೋಗೋ.